DCM DK Shivakumar ಅವರನ್ನ ಕರ್ಕೊಂಡು ಹೋಗೋಕೆ ಮಿಲಿಟರಿಯವರು ಬರ್ತಾರೆ. ದರೋಡೆಕೋರನ್ನ ಹಿಡಿಯೋಕೆ ನಾನು ಮಿಲಿಟರಿಯನ್ನ ತರಬೇಕು. ಡಿಸಿಎಂ ಡಿಕೆಶಿ ವಿರುದ್ಧ ಮಾಜಿ ಸಿಎಂ ಕುಮಾರಸ್ವಾಮಿ ಗರಂ ಆಗಿದ್ದಾರೆ. ರಾಜಕೀಯವಾಗಿ ದೇವೇಗೌಡರ ಕುಟುಂಬ ಮುಗಿಸೋಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಎರಡು ಬಾರಿ ಕರ್ನಾಟಕದ ಸಿಎಂ ಆಗಿ ಒಳ್ಳೆಯ ಆಡಳಿತವನ್ನ ಕೊಟ್ಟಿದ್ದೇನೆ. ಪ್ರಧಾನಿ ಮೋದಿಯವರು ನನಗೆ ಎರಡು ಇಲಾಖೆಗಳನ್ನ ನೀಡಿದ್ದಾರೆ. ದೇಶದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡ್ತೇನೆ ಅಂತೇಳಿ ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿಯವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದಲ್ಲಿರುವಂಥ ಶಿರೂರ್ಗೆ ನಿನ್ನೆ HDK ಭೇಟಿ ಕೊಟ್ಟಿದ್ರು. ಈ ವೇಳೆ ತಿರುಗೇಟನ್ನ DCM DK Shivakumar ಅವರು ಕೊಟ್ಟಿದ್ರು.
ಮಿಲಿಟರಿ ಬರೋದಲ್ವಾ ಮಿಲಿಟರಿ ಅವರು? ಮಿಲಿಟರಿ ಕರ್ಕೊಂಡ್ ಬರೋದಲ್ವ ಅಂತ ನಿನ್ನೆ ಕೇಳಿದ್ದು ನೋಡಿದಾಗ ಬಹುಶಃ ಮಿಲಿಟರಿ ಇಲ್ಲಿ ರಾಜ್ಯದಲ್ಲಿ ನಡೀತಾ ಇದೆಯಲ್ಲ, ಯಾವ ಪರಿಶಿಷ್ಟ ಜಾತಿಯ ಕುಟುಂಬಗಳು, ಹಿಂದುಳಿದ ವರ್ಗದ ಕುಟುಂಬಗಳ ಬದುಕಿಗೆ ರಾಜ್ಯದಲ್ಲಿ ನಾವು ಕೊಡ್ತಕ್ಕಂಥ ಕಾರ್ಯಕ್ರಮದ ಹಣವನ್ನೇ ದೋಚ್ತಕ್ಕಂಥ ಇಂಥ ಒಂದು ರಾಜಕಾರಣಿಗಳಿಂದ ಈ ರಾಜ್ಯದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದ ಜನತೆ ಬದುಕಲಿಕ್ಕೆ ಸಾಧ್ಯವ? ಯಾರ ದುಡ್ಡು ಇದು? ಈಗ ಅಲ್ಲಿ ಹೇಳ್ತಾರೆ ಮುಖ್ಯಮಂತ್ರಿಗಳು, 187 ಕೋಟಿ ಅಲ್ಲ ಲೂಟಿ ಹೊಡೆಗಿರೋದು, 94 ಕೋಟಿ ಲೂಟಿ ಹೊಡೆದವ್ರೆ ಅಂತ ಹೇಳ್ತಾರೆ. 94 ಕೋಟಿ ಕದ್ರೆ ಅದು ಕದ್ದಿದ್ದಂಗಲ್ವಾ? 187 ಕೋಟಿ ಕದ್ದು ತೆಗೆದ್ರೆ ಮಾತ್ರ ಕಳ್ತನ ಆಗ್ತಿತ್ತ. ಮುಖ್ಯಮಂತ್ರಿಗಳು ಕೊಡ್ತಕ್ಕಂಥ ಉತ್ತರ ಇದು. ಇಂಥ ಮುಖ್ಯಮಂತ್ರಿಗಳನ್ನು ನಾವು ಪಡೆದಿದ್ದೇವೆ. ಯಾಕೆ ಬಂದವರೆ ಕುಮಾರಸ್ವಾಮಿ ಅಲ್ಲೋಗಿ ಏನ್ ಮಾಡ್ತಾನೆ ಅಲ್ಲಿ? ಮಿಲಿಟರಿ ಕರ್ಕೊಂಡ್ ಬರ್ಬೇಕಾಗಿತ್ತು ಅಂತ ಹೇಳ್ತಾರೆ. ಮಿಲಿಟರಿ ಯಾಕೆ ಕರ್ಕೊಂಡ್ ಬರ್ಬೇಕು? ಮಿಲಿಟರಿ ಬರೋದು ಯಾಕೆ ಬರ್ತಾರೆ? ಈ ದರೋಡೆಕೋರನ್ನ ಹಿಡಿಲಿಕ್ಕೆ ಬರೋದಲ್ವಾ ಮಿಲಿಟರಿ ಅವರು? ಬಹುಶಃ ಅದಕ್ಕೇನಾದ್ರು ಕರೆದ್ರ ಅಂತ ನನಗೆ ಸ್ವಲ್ಪ ಅನುಮಾನ ಬಂತು. ಕುಮಾರಸ್ವಾಮಿ ಯಾಕೆ ಒಬ್ಬರೇ ಬಂದವರು, ಮಿಲಿಟರಿ ಕರ್ಕೊಂಡ್ ಬರೋದಲ್ವ ಅಂತ ನಿನ್ನೆ ಕೇಳಿದ್ದು ನೋಡಿದಾಗ ಬಹುಶಃ ಮಿಲಿಟರಿ ಇಲ್ಲಿ ರಾಜ್ಯದಲ್ಲಿ ನಡೀತಾ ಇದೆಯಲ್ಲ, ಯಾವ ಪರಿಶಿಷ್ಟ ಜಾತಿಯ ಕುಟುಂಬಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.